ಗ್ರಾಹಕರೇ ನಮಸ್ಕಾರ. ಗ್ರಾಹಕನೆಂದರೆ ದೇವರು ನಿನಗೆ, ಗ್ರಾಹಕನೆಂದರೆ ದೇವರು ನಿನಗೆ, ದೇವರನ್ನು ಪೂಜಿಸೋ, ದೇವರನ್ನು ಪೂಜಿಸೋ, ಕಳಪೆಯನ್ನು ಕೊಡಬೇಡ, ಕಳಪೆಯನ್ನು ಕೊಡಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ. ಇದೇ ನಿನ್ನ ಅಂತರಂಗ, ಇದೇ ನಿನ್ನ ಬಹಿರಂಗ. ಕೊಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೂ ಅಸಹ್ಯ ಪಡಬೇಡ, ಗ್ರಾಹಕರಿಗೆ ಅನ್ಯಾಯ ಮಾಡಬೇಡ, ಗ್ರಾಹಕರಿಗೆ ಅನ್ಯಾಯ ಮಾಡಬೇಡ. ದೇವರೆಂದು ನೀನು ಭಾವಿಸಿದೆ ಗ್ರಾಹಕರನ್ನು, ಕೊಲಬೇಡ, ಹುಸಿಯಲು ನುಡಿಯಲು ಬೇಡ. ಅಂತರಂಗ ಆತ್ಮರಂಗ ಪರಿಶುದ್ಧವಾಗಿಯೋ, ಅಂತರಂಗ ಆತ್ಮರಂಗ ಪರಿಶುದ್ಧವಾಗಿರೋ. ಗ್ರಾಹಕ ಮೊರಗಬೇಡ ಮೊರಗಬೇಡ, ಕಣ್ಣೀರು ಕೈಯಲ್ಲಿ ತೊಳೆಯಬೇಡ. ಮೊರಗಬೇಡ ಮೊರಗಬೇಡ, ಕಣ್ಣಲ್ಲಿ ಕೈ ತೊಳೆಯಬೇಡ. ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಬಹಿರಂಗ ಆತ್ಮಶುದ್ಧಿ ನಿನಗೆ ಇಲ್ಲವೇ?
ಹಸಿಯು ಹುಸಿಯು ನುಡಿಯಬೇಡ, ಹಸಿಯು ಹುಸಿಯು ನುಡಿಯಬೇಡ, ಆತ್ಮರಂಗ ಬಹಿರಂಗ ಸುದ್ದಿ ಹೇಳೋ ಮನುಜ. ಗ್ರಾಹಕರೆಂದರೆ ದೇವರೆಂದು ನೀನು ಬಿಂಬಿಸಿದೆಯ ನೀನು, ಆದರೆ ಆದರೆ ದೇವರನ್ನು ನೀನು ಮರೆತೆಯ. ನಿನ್ನ ಆಸೆ ದುರಾಸೆಗೋಸ್ಕರ ಗ್ರಾಹಕ ದೇವರೆಂದು ನೀನು ಎಲ್ಲವೂ ಕಲ್ಪೆ ವ್ಯವಹಾರ ಮಾಡಿದೆಯೋ, ಎಲ್ಲವೂ ಕಳಪೆ ವ್ಯವಹಾರ ಮಾಡಿದೆಯೋ. ಇನ್ನಾದರೂ ನೀನು ಎತ್ತೆತ್ತು ಆ ದೇವರೊಂದು ಬಿಂಬಿಸಿದೆ ನೀನು, ಇನ್ನಾದರೂ ಎಚ್ಚೆತ್ತು ನೀನು ಬಿಂಬಿಸಿದೆ ನೀನು, ಗ್ರಾಹಕನೆಂಬ ದೇವರನ್ನು ನೀನು ಪೂಜಿಸಲೆಂದು ನೀನು ಪೂಜಿಸಲೆಂದು ನೀನು ಗ್ರಾಹಕ ಗ್ರಾಹಕ. ಜಾಗೃತನಾಗು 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 ಗ್ರಾಹಕ, ಜಾಗೃತನಾಗು ಗ್ರಾಹಕ, ಜಾಗೃತನಾಗು ಗ್ರಾಹಕ. ಏಳು ಎದ್ದೇಳು, ಏಳು ಎದ್ದೇಳು, ನಿನ್ನ ಕಳಪೆಯ ಎಲ್ಲವನು ಧಿಕ್ಕರಿಸು ನೀನು. ಆ ಆ ಆ ಬೋಲೋ ಭಾರತ್ ಮಾತಾ ಕಿ. ಗ್ರಾಹಕರೇ ಗ್ರಾಹಕರೇ, ಎಚ್ಚೆತ್ತ ಗ್ರಾಹಕರೇ.